ಅಸಲು ತಗ್ಗೋದೇ ಇಲ್ಲ.
ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾ Pushpa two ಆಗಸ್ಟ್ ಹದಿನೈದರಂದು ಬಿಡುಗಡೆ ಆಗುತ್ತೆ. ಬಾಕ್ಸ್ ಆಫೀಸ್ನಲ್ಲಿ ಈ ಚಿತ್ರ ಹೊಸ ಹೊಸ ದಾಖಲೆಗಳನ್ನು ಬರೆಯುವ ಎಲ್ಲ ಲಕ್ಷಣಗಳು ಈಗಾಗಲೇ ಕಾಣಿಸ್ತಾ ಇದೆ. ನಿರ್ದೇಶಕ ಸುಕುಮಾರ್ ಅವರು ಭಾರಿ ಅದ್ಧೂರಿಯಾಗಿ ಈ ಸಿನಿಮಾವನ್ನ ಕಟ್ಟಿಕೊಡ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಎಂಬಂತೆ ಈಗ ಈ ಚಿತ್ರದ ಟೈಟಲ್ ಸಾಂಗ್ ಬಿಡುಗಡೆ ಆಗಿದೆ. ನಿನ್ನೆ ಕಾರ್ಮಿಕರ ದಿನದ ಪ್ರಯುಕ್ತ ಪುಷ್ಪ ಪುಷ್ಪ ಲಿರಿಕಲ್ ವಿಡಿಯೋ ಬಿಡುಗಡೆಯಾಗಿ ಧೂಳೆಬ್ಬಿಸ್ತಾ ಇದೆ. Allu Arjun ಅವರು ಸಂಪೂರ್ಣ ಮಾಸ್ ಅವತಾರದಲ್ಲಿ ಅಬ್ಬರ ಮಾಡ್ತಿದ್ದಾರೆ. ಇನ್ನು ಪುಷ್ಪ ಪುಷ್ಪ ಅಂತ ಆರಂಭ ಆಗುವ ಈ ಹಾಡಿನಲ್ಲಿ Allu Arjun ಟೀ ಗ್ಲಾಸ್ ಅನ್ನ ಹಿಡಿದು ನಿಲ್ತಾರೆ. ಅದೇ ಈಗ ಟಾಲಿವುಡ್ನಲ್ಲಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಹಾಡಿನ ಬಗ್ಗೆ ಒಂದ್ ಕಡೆ ಆಕ್ಷೇಪ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ ಟೀ ಗ್ಲಾಸ್ ಹಿಡ್ಕೊಂಡಿರೋದು. Pushpa two ಸಿನಿಮಾದ ಪುಷ್ಪ ಹಾಡು ಯೂಟ್ಯೂಬ್ನಲ್ಲಿ ದಾಖಲೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಕನ್ನಡವೂ ಸೇರಿದಂತೆ ಐದು ಭಾಷೆಗಳಲ್ಲಿ ಈ ಹಾಡನ್ನ ರಿಲೀಸ್ ಮಾಡಲಾಗಿದೆ. Allu Arjun ಸ್ಟೈಲು, ಸುಕುಮಾರ್ ಮೇಕಿಂಗ್ ಝಲಕ್ ಬಗ್ಗೆ ಚಿಕ್ಕದೊಂದು ಸುಳಿವು ಸಿಕ್ಕಿದೆ. ಬಾಕ್ಸ್ ಆಫೀಸ್ ಸುನಾಮಿ ಎಬ್ಬಿಸ್ಬೇಕಂತಲೇ ಹಾಡಿನ ಟ್ಯೂನ್ ಇದೆ. ಆದರೆ ಈ ಹಾಡಿನಲ್ಲಿ Allu Arjun ಕೈಲಿ ಟೀ ಗ್ಲಾಸ್ ಕೂಡ ಇದೆ. ಕೆಲವರಿಗೆ ಈ ಟೀ ಗ್ಲಾಸ್ ಹಿಡ್ಕೊಂಡಿರೋದು ಸರಿ ಕಂಡಿಲ್ಲ. ಆಂಧ್ರ ಪ್ರದೇಶದಲ್ಲಿ ವಿಧಾನಸಭೆ ಚುನಾವಣೆ ಕೂಡ ಜೋರಾಗಿ ನಡೀತಾ ಇದೆ. ಈ ಸಮಯದಲ್ಲಿ Allu Arjun ಕೈಲಿ ಟೀ ಗ್ಲಾಸ್ ಟೀಕಾಗಾರರ ಗಮನ ಸೆಳೆದಿದೆ. ಆಂಧ್ರ ಪ್ರದೇಶದಲ್ಲಿ ಟೀ ಗ್ಲಾಸ್ನ ಗುರುತು ವಿವಾದವನ್ನ ಸೃಷ್ಟಿಸಿದೆ. ಸ್ವತಂತ್ರ ಮತ್ತು ಬಂಡಾಯ ಅಭ್ಯರ್ಥಿಗಳಿಗೆ ಟೀ ಗ್ಲಾಸ್ ಚಿಹ್ನೆಯನ್ನ ನೀಡಬೇಕು ಅಂತ ಜನಸೇನೆ ನ್ಯಾಯಾಲಯದ ಮೊರೆ ಹೋಗಿದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಇದೇ ಸಂದರ್ಭದಲ್ಲಿ Pushpa two ಹಾಡಿನಲ್ಲಿ Allu Arjun ಡ್ಯಾನ್ಸ್ ಮಾಡುವ ವೇಳೆ ವ್ಯಕ್ತಿಯೊಬ್ಬ ಟೀ ಗ್ಲಾಸ್ಗಳನ್ನ ಹಿಡಿದು ಬರ್ತಾನೆ. ಅದನ್ನ ಅಲ್ಲಿ Allu Arjun ಎತ್ತಿಕೊಳ್ಳುವ ದೃಶ್ಯವಿದೆ. ಹೀಗಾಗಿ Allu Arjun ಯಾವುದೋ ರೀತಿಯಲ್ಲಿ ಪವನ್ ಕಲ್ಯಾಣ್ರನ್ನ ಬೆಂಬಲಿಸ್ತಾ ಇದ್ದಾರೆ ಎಂಬ ಕಮೆಂಟ್ಗಳು ಕೂಡ ಪಾಸ್ ಆಗ್ತಾ ಇದೆ. ಪುಷ್ಪ ಪುಷ್ಪ ಹಾಡಿನಲ್ಲಿ Allu Arjun ಟೀ ಗ್ಲಾಸ್ ಎತ್ತಿಕೊಂಡು ಅದನ್ನ ಕೈಯಲ್ಲಿ ತಿರುಗಿಸಿ ಡ್ಯಾನ್ಸ್ ಮಾಡಿದ್ದಾರೆ. ಈ ಸ್ಟೆಪ್ಗೆ ಫ್ಯಾನ್ಸ್ಗಳು ಫಿದಾ ಆಗಿದ್ದಾರೆ. ಅದನ್ನ ನೋಡಿ ಪವನ್ ಕಲ್ಯಾಣ್ ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಪುಷ್ಪ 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 ಹಾಡನ್ನ ಮೆಗಾ ಪವರ್ ಸ್ಟಾರ್ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡ್ತಿದ್ದಾರೆ. ಹಾಡು ಈಗ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿದೆ. ಹಾಗೆ ಇದು pan India cinema. Telugu, Hindi, Kannada, Tamil, Malayalam, Bengali ಭಾಷೆಗಳಲ್ಲಿ Pushpa two ಬಿಡುಗಡೆ ಆಗಲಿದೆ. ಈಗ ಈ ಎಲ್ಲಾ ಭಾಷೆಗಳಲ್ಲೂ ಪುಷ್ಪ ಪುಷ್ಪ ಹಾಡನ್ನ ಬಿಡುಗಡೆ ಮಾಡಲಾಗಿದೆ. ಆಸ್ಕರ್ ಪ್ರಶಸ್ತಿ ಪುರಸ್ಕೃತ ಚಂದ್ರ ಬೋಸ್ ಅವರು ತೆಲುಗಿನಲ್ಲಿ ಈ ಹಾಡಿಗೆ ಸಾಹಿತ್ಯ ಬರೆದಿದ್ರೆ, ಕನ್ನಡ ವರ್ಷನ್ಗೆ ವರದರಾಜ್ ಚಿಕ್ಕಬಳ್ಳಾಪುರ ಅವರು ಸಾಹಿತ್ಯ ಬರೆದಿದ್ದಾರೆ.